ಬೀದರ್ನ ಕಾಲೇಜೊಂದರಲ್ಲಿ ಜೈ ಶ್ರೀರಾಮ್ ಅನ್ನುವಂಥ ಹಾಡು ಹಾಕಿದ್ದಕ್ಕೆ ಗಲಾಟೆ ನಡೆದಿದೆ. ವಿದ್ಯಾರ್ಥಿಗಳ ನಡುವೆ ಸಿಕ್ಕಾಪಟ್ಟೆ ಮಾರಾಮಾರಿನೇ ನಡೆದು ಹೋಗಿದೆ. ಅಂಥದ್ದು ಏನಿದೆ ಅದರಲ್ಲಿ? ಜೈ ಶ್ರೀರಾಮ್ ಅನ್ನೋ ಒಂದು ಪದಕ್ಕೋಸ್ಕರ ಇಷ್ಟೊಂದು ಹೊಡೆದಾಡ್ಕೊಳ್ಳೋ ಅಂಥದ್ದು ಏನಿರತ್ತೆ? ಬೀದರ್ನಲ್ಲಿ ವಿದ್ಯಾರ್ಥಿಗಳ ನಡುವೆ ಮಾರಾಮಾರಿ ಆಗಿರ್ತಕ್ಕಂಥದ್ದು ಕಾಲೇಜು ಕಾರ್ಯಕ್ರಮದಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಬೀದರ್ನ ಜಿ ಎನ್ ಡಿ ಕಾಲೇಜ್ನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಆ ಪ್ರಥಮ, ದ್ವಿತೀಯ, ತೃತೀಯ ವರ್ಷದ ವಿದ್ಯಾರ್ಥಿಗಳ ನಡುವೆ ನಡೆದಿರ್ತಕ್ಕಂಥ ಒಂದು ಆ ಮಾರಾಮಾರಿ. ವೀರೇಂದ್ರ ಪಾಟೀಲ್ ಎಂಬ ವಿದ್ಯಾರ್ಥಿ ಮೇಲೆ ಕೆಲವರು ಹಲ್ಲೆ ಮಾಡಿದ್ದಾರೆ. ಸ್ಥಳಕ್ಕೆ ಸಚಿವರಾದ ಈಶ್ವರ್ ಖಂಡ್ರೆ, ರಹೀಂ ಖಾನ್ ಭೇಟಿ ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಯಾಕೆ ಜೈ ಶ್ರೀರಾಮ್ ಅನ್ನುವಂಥ ಒಂದು ಪದವನ್ನ ಯಾಕೆ ಇಷ್ಟು ದೊಡ್ಡ ಗಲಾಟೆ ಆಗುವಂತೆ, ಆ ಅದನ್ನ ಅಷ್ಟು ಗಲಾಟೆ ಆಗುವಂಥದ್ದು ಏನಿದೆ ಅದರಲ್ಲಿ ಅನ್ನೋ ಪ್ರಶ್ನೆಯನ್ನ ಈ ಇಡೀ ಪ್ರಕರಣ ಹುಟ್ಟು ಹಾಕಿದೆ. ಎನಿವೆ, ಕಾಲೇಜಿನ ದೃಶ್ಯಗಳಲ್ಲಿ ನೋಡಿ ಯಾವ ರೀತಿನಲ್ಲಿ ಆ ಮಾರಾಮಾರಿ ಆಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳ ನಡುವೆ. ಕಾಲೇಜ್ ಕ್ಯಾಂಪಸ್ನಲ್ಲಿ ನಡಿಬೇಕಾಗಿರ್ತಕ್ಕಂಥ ಒಂದು ಘಟನೆ ಅಲ್ಲ ಇದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ವಿದ್ಯಾರ್ಥಿಗಳು ಜೈ ಶ್ರೀರಾಮ್ ಅನ್ನುವಂಥ ಒಂದು ಪದಕ್ಕೋಸ್ಕರ ಹೊಡೆದಾಡ್ಕೊಳ್ತಾರೆ ಅಂತ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಯಾಕೆ ಇಷ್ಟು ದೊಡ್ಡ ಮಾರಾಮಾರಿ ಆಯ್ತು? ಇಲ್ಲಿ ರಾಜಕೀಯ ಹಿತಾಸಕ್ತಿಗಳಿತ್ತ ಅಥವಾ ಸೈದ್ಧಾಂತಿಕವಾದಂಥ ಭಿನ್ನಾಭಿಪ್ರಾಯಗಳಿತ್ತ? ಏನೇ ಇದ್ರು ಹೊಡೆದಾಡ್ಕೊಳ್ಳೋಂಥ ಪ್ರಮೇಯ ಯಾಕೆ ಬರುತ್ತೆ? ಕಾಲೇಜ್ ವಿದ್ಯಾರ್ಥಿಗಳವರು ಕೂತು ಚರ್ಚೆ ಮಾಡ್ಬೋದು, ಇಲ್ಲ ಅಂತಂದ್ರೆ ಸಹಜವಾಗಿ ಮಾತನಾಡ್ಕೊಂಡು ಭಿನ್ನಾಭಿಪ್ರಾಯವನ್ನ ಬಗೆಹರಿಸ್ಕೊಳ್ಬಹುದು. ಕಾಲೇಜು ಆಡಳಿತ ಮಂಡಳಿ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಶಿಸ್ತು ಪಾಲನೆ ಆಗುವಂತೆ ನೋಡ್ಕೊಳ್ಬೇಕಾಗಿತ್ತು. ಆದ್ರೆ ಅಂಥದ್ದೇನೂ ಆಗಿಲ್ಲ. ನೋಡ್ತಾ ಇದ್ದೀರಿ, ಬೀದರ್ನ ಕಾಲೇಜೊಂದರಲ್ಲಿ ಜೈ ಶ್ರೀರಾಮ್ ಹಾಡು ಹಾಕಿದ್ದಕ್ಕೆ ಇಷ್ಟೆಲ್ಲ ಹೊಡೆದಾಟ ಆಗಿದೆ. ಪ್ರತಿನಿಧಿ ಮಲ್ಲಿಕಾರ್ಜುನ್ ಮರಕಲೆ ಕನೆಕ್ಟ್ ಆಗಿದ್ದಾರೆ. ಮಲ್ಲಿಕಾರ್ಜುನ್ ಮರಕಲೆ, ಇಷ್ಟೆಲ್ಲ ಗಲಾಟೆ ಆಗಂತದ್ದು ಏನಿದೆ ರೀ? ಇಲ್ಲೇನು ಪೊಲಿಟಿಕಲ್ ಪಾರ್ಟಿಗಳು ಇಂಟರ್ಫಿಯರ್ ಆಗಿದ್ದಾವ? ಯಾಕೆ ಕಾಲೇಜ್ ಮಕ್ಳು ಯಾಕೆ ಇಷ್ಟೊಂದು ಹೊಡೆದಾಡ್ಕೊಂಡಿದ್ದಾರೆ?
ಶ್ರೀಲಕ್ಷ್ಮಿ, ನಿಜಕ್ಕೂ ಇದೊಂದು ದುರಂತ ಘಟನೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ಬೀದರ್ ನಗರದ G N D engineering college ಆವರಣದಲ್ಲಿ ಶಾಲಾ ಅಂದ್ರೆ ಕಾಲೇಜ್ ವಾರ್ಷಿಕೋತ್ಸವ ಏನ್ ಆನ್ಯುವಲ್ ಡೇ ಕಾರ್ಯಕ್ರಮ ಇರುತ್ತೆ, ಆ ಒಂದು ಕಾರ್ಯಕ್ರಮ ಆ ಸಂದರ್ಭದಲ್ಲಿ ಕಾರ್ಯಕ್ರಮ ಆರಂಭದಲ್ಲಿ ಏನ್ ಈಗಾಗಲೇ ಜಯ ಶ್ರೀರಾಮ್ ಎಂಬ ಹಾಡನ್ನ ಹಚ್ತಾರ. ಆ ಹಾಡಕ್ಕೆ ಕೆಲವು ವಿದ್ಯಾರ್ಥಿಗಳು ವಿರೋಧ ವ್ಯಕ್ತಪಡಿಸ್ತಾರ. ಆ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಮಧ್ಯೆ ಮಾತಿನ ಮಾತಿನ ಚಕಮಕಿ ನಡೆದು ಆ ಒಂದು ಘಟನೆ ಏನದಂದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಹಲ್ಲೆ ಒಂದು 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 ಗಲಾಟೆ ಏನದಂದ್ರೆ ಈ ಒಂದು ಅವಾಂತರ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಹೀಗಾಗಿ ವಿದ್ಯಾರ್ಥಿಗಳ ಗುಂಪು ದೃಶ್ಯದಲ್ಲಿ ನೋಡ್ಬೋದು, ಸಾಕಷ್ಟು ವಿದ್ಯಾರ್ಥಿಗಳು ವೀರೇಂದ್ರ ಪಾಟೀಲ್ ಎಂಬ ವಿದ್ಯಾರ್ಥಿ ಏನಿದ್ದಾನ ಸ್ಟೂಡೆಂಟ್, ಆತ ಏನದಂದ್ರ ಯಾಕೆ ಹಾಡ ಹಚ್ಬಾರ್ದು ಅಂತ ಹೇಳಿ ಆತ ಅಬ್ಜೆಕ್ಷನ್ ಮಾಡ್ತಾನ. ಕೆಲ ಎದುರಿನ ವಿದ್ಯಾರ್ಥಿಗಳು ಮತ್ತೆ ಈ ರೀತಿ ನಾನೇ ಅಂತ ಹೇಳಿ ಕೈ ಕೈ ಮಿಲಾಯಿಸ್ಕೋತಾರ. ಈ ಒಂದು ಘಟನೆ ಏನೋ ಬೀದರ್ ನಗರ ಜಿ ಎನ್ ಡಿ ಕಾಲೇಜಲ್ಲಿ ನಡೆದ ಅಂತ ಹೇಳ್ಬೋದು. ಈ ಘಟನೆ ಬಳಿಕ ಏನು ವಿಧಾನ ಪರಿಷತ್ ಚುನಾವಣೆ ಪ್ರಚಾರಕ್ಕೋಸ್ಕರ ಸಚಿವ ರಹೀಂ ಖಾನ್ ಮತ್ತೆ ಈಶ್ವರ್ ಖಂಡ್ರೆ ಕೂಡ ಅದೇ ಒಂದು ಕಾಲೇಜಿಗೆ ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಕೂಡ ಆ ಘಟನೆ ಬಗ್ಗೆ ಮಾಹಿತಿ ಕೂಡ ಪಡಿತಾರ ಅಂತ ಹೇಳ್ಬೋದು. ಹೀಗಾಗಿ ಆ ಆನ್ಯುವಲ್ ಡೇ ಕಾರ್ಯಕ್ರಮದಲ್ಲಿ ನಡೆದಂತ ಈ ಒಂದು ಘಟನೆ ನಿಜಕ್ಕೂ ಇವತ್ತಿನ ಸಾಕಷ್ಟು ಒಂದು ಅವಾಂತರ ಸೃಷ್ಟಿ ಮಾಡ್ಯದ ಅಂತ ಹೇಳ್ಬಹುದು ಶ್ರೀಲಕ್ಷ್ಮಿ.
Thank you Mallikarjun Markale ಡೀಟೇಲ್ಸ್ಗಾಗಿ.
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ
ಇಂಡಿ ಒಕ್ಕೂಟಕ್ಕ. ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ ಇಪ್ಪತ್ತೆಂಟು ಕ್ಷೇತ್ರಗಳ
ನಿಖರ ಫಲಿತಾಂಶ. ಫಸ್ಟ್ ರಿಸಲ್ಟ್, ಪಕ್ಕಾ result.
ಫಾಸ್ಟ್ ರಿಸಲ್ಟ್,
Number one election team.
number one network.
Number one coverage.